ಸಲಗೆ ನಾನು ಏನು ಫಸ್ಟ್ ಸರ್ವೆ ಮಾಡಿ ನಮಗೆ ರಿಪೋರ್ಟ್ ಕೊಡಬೇಕು ನಾನು ನಮ್ಮ ಡಿಸ್ಟ್ರಿಕ್ ಚರ್ಮರ್ ಈಶ್ವರ್ ಖಂಡ್ರೆ ಅವರು ಆಮೇಲೆ ಅದು ರಿಪೋರ್ಟ್ ಬಂದ ಮೇಲೆ ನಾವು ಮತ್ತೆ ರೆವಿನ್ಯೂ ಮಿನಿಸ್ಟರ್ಗೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಜೊತೆಗೆ ಚರ್ಚೆ ಮಾಡಿ ಇಷ್ಟು ನಮ್ಮ ಏರಿಯಾಗೆ ನಮ್ಮ ಡಿಸ್ಟಿಕ್ಗೆ ಇಷ್ಟು ಲಾಸ್ ಆಗಿದೆ ನೀವು ಇಷ್ಟು ಅಮೌಂಟ್ ಕೊಡಲೇಬೇಕಂತ ನಾವು ಒತ್ತಡ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಈ ಕೆಲಸ ಮಾಡೇ ಮಾಡ್ತೇವೆ ಮನೆ ಬಿದ್ದವರಿಗೆ ಕೂಡಲೇ ನಾವು ಆನ್ ದಿ ಸ್ಪಾಟ್ ಒಂದು ಏಳು ಸಾವಿರ ರೂಪಾಯಿ ಅವರಿಗೆ ಕೊಡ್ಲತ್ತಿದ್ದೆವು ಮತ್ತೆ ನೆಕ್ಸ್ಟ್ ಎಲ್ಲ ಡಿಟೇಲ್ಸ್ ಸರ್ವೆ ಆದ್ರ ಮೇಲೆ ಎಷ್ಟು ಲಾಸ್ ಆಗಿದೆ ಸಪ್ರೇಟ್ ಸಪ್ರೇಟ್ ಅವ್ರಿಗೆ ಒಬ್ಬರದ್ದು ಫುಲ್ ಲಾಸ್ ಆಗಿದೆ ಒಬ್ಬರದ್ದು ಅರ್ಧ ಆಗಿದೆ ಆ ಥರ ಕೊಡ್ತು ನಾನು ಬೆಳಗೈಲಿಂದ ಬೀದರ್ ಡಿಸ್ಟಿಕ್ನಲ್ಲಿ ಎಸ್ಪೆಷಲಿ ಮಾಲೆಗಾಂವ್ ಸರ್ಕಲ್ ಮತ್ತೆ ಜನ್ವಾಳ ಸರ್ಕಲ್ ಎರಡು ಸರ್ಕಲ್ ಮತ್ತು ಸಿಟಿನಲ್ಲಿ ಒಂದು ಕಡೆ ಮೈಲೂರು ಆ ಥರ ಏರಿಯಾ ವಿಸಿಟ್ ಮಾಡಬೇಕಂತ ಆಲ್ರೆಡಿ ಎಲ್ಲ ಆಫೀಸರ್ ಜೊತೆಗೆ ಎ ಸಿ ಇದ್ದಾರೆ ತಹಸೀಲ್ದಾರ್ ಮತ್ತೆ ಅಗ್ರಿಕಲ್ಚರ್ ಆಫೀಸರ್ ಹಾರ್ಟಿಕಲ್ಚರ್ ಪಿಡಬ್ಲ್ಯೂ ಡಿ ಎಲೆಕ್ಟ್ರಿಸಿಟಿ ಒಂದು ಎಂಟು ಹತ್ತು ಡಿಪಾರ್ಟ್ಮೆಂಟ್ ಅವ್ರ ಜೊತೆಗೆ ಈಗ ಆಲ್ರೆಡಿ ಚಿಲ್ಲರ್ಗಿ ಬೆಳೆಗಳಿಂದ ಅಲ್ಲಿ ರೈತರದ್ದು ಏನೇನು ಸಮಸ್ಯೆ ಆಗಿದೆ ಲ್ಯಾಂಡ್ ಎಷ್ಟು ನಷ್ಟ ಆಗಿದೆ ರೈತರದ್ದು ಭೂಮಿ ಮತ್ತೆ ಮನೆಗಳು ಬಿದ್ದು ಬಿಟ್ಟಿದೆ ಸುಮಾರು ಜನದು ಬಡವರದು ಅಲ್ಲಿ ವಿಸಿಟ್ ಮಾಡಿ ಅಲ್ಲಿ ಎಲ್ಲ ಆ ಬ್ರೀಜ್ ತನಕ ಹೋಗಿ ಬಂದೇನೆ ಮತ್ತು ಈ ಗಾದ್ಗಿ ವಿಲೇಜ್ನಲ್ಲಿ ಇದ್ದೇನೆ ಗಾದ್ಗಿನಲ್ಲಿ ನಮ್ಮ ಜೊತೆಗೆ ಗಾದ್ಗಿ ಅಧ್ಯಕ್ಷ ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ದಾರೆ ಜೊತೆಗೆ ಮತ್ತೆ ಇಲ್ಲಿ ನಾಗಕ್ಷತಿ ಪಟೇಲ್ ಇದ್ದಾರೆ ಅಮೃತ ಚಿಂಕೋಳವ್ರು ಇದ್ದಾರೆ ಇಶು ಪಲ್ವಾನ್ ಇದ್ದಾರೆ ಸುಮಾರು ಮೆಂಬರ್ಸ್ ಇದ್ದಾರೆ ಈಗ ಪರಿಹಾರ ಅವರಿಗೆ ಇಮಿಡಿಯೇಟ್ ಯಾರ್ದು ಮನೆ ಬಿದ್ದು ಹೋಗಿದೆ ಅವ್ರಿಗೆ ಇಮಿಡಿಯೇಟ್ ಪರಿಹಾರ ನಾನು ಕೊಟ್ಟಿದ್ದೀನಿ ಮತ್ತು ಅವ್ರ ಅಕೌಂಟ್ಗೆ ಹಾಕ್ಲಕ್ಕೆ ಹೇಗಿದೆ ಹೇಳಿದ್ದೀನಿ ಅವ್ರ ಅಕೌಂಟ್ಗೆ ಆಲ್ರೆಡಿ ಹಾಕ್ಲತ್ತಾರೆ ಈಗ ಇಡೀ ನನ್ನ ಕ್ಷೇತ್ರ ಸ್ಪೆಷಲಿ ಸರ್ವೆ ಮಾಡಿ ಬೀದರ್ ಡಿಸ್ಟಿಕ್ನಲ್ಲಿ ಸರ್ವೆ ಮಾಡಿ ಇಮಿಡಿಯೇಟ್ ಒಂದು ವಾರ್ನಲ್ಲಿ ರಿಪೋರ್ಟ್ ಬರಬೇಕಂತ ಡಿಪ್ಟಿ ಕಮಿಷನರ್ಗೆ ಹೇಳಿದ್ದೇನೆ ಅವರು ಸರ್ವೆ ಮಾಡಲಿಕ್ಕೆ ಆಲ್ರೆಡಿ ಟೀಮ್ಗೆ ಬಿಟ್ಟಿದ್ದಾರೆ ರೋಡ್ ಡ್ರೈನ್ ಮತ್ತು ರೈತರು ಭೂಮಿ ಮನೆಗಳು ಈ ಥರ ಎಷ್ಟು ಲಾ ಲಾಸ್ ಆಗಿದೆ ಅಂತ ಒಂದೊಂದು ವಿಲೇಜ್ನಲ್ಲಿ ಒಂದು ಐದರಿಂದ ಹತ್ತು ಮನೆ ಬಿದ್ದು ಹೋಗಿದೆ ಮತ್ತು ಭೂಮಿದು ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಈಗ ಎಕ್ಸಮ್ಟೆಡ್ ಮತ್ತು ಕರೆಕ್ಟ್ ಇನ್ನು ಇನ್ಫಾರ್ಮೇಶನ್ ಬರಬೇಕಂದ್ರೂ ಒಂದು ವಾರ ಆಗಬೇಕು ಅಷ್ಟು ನಷ್ಟ ಆಗಿದೆ ಭೂಮಿ ಅದರಲ್ಲಿ ಉಡೀತು ಮುಂಗು ಎಲ್ಲ ಕಂಪ್ಲೀಟ್ ಹೋಗಿಬಿಟ್ಟಿದೆ ತುವರ್ ಅರ್ಧ ಅರ್ಧ ಹೋಗಿದೆ ಸುಮಾರು ಹೊಲ ನಾನು ಹೋಗಿಬಿಡ್ ಹೋಗಿ ಬಂದೀನಿ ನಾನೇ ಸ್ವಂತ ಈಗ ಮತ್ತೆ ಜನ್ವಾಳ ಸರ್ಕಲ್ನಲ್ಲಿ ಜನ್ವಾಳ ಎರಲ್ಲಿ ಇಲ್ಲಿಂದ ಹೋಗ್ಬೇಕಂತ ಪ್ಲಾನ್ ಇದೆ ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಇದೆ ಈಗ ಇನ್ನ ಕರೆಕ್ಟ್ ಇನ್ಫಾರ್ಮೇಶನ್ ಅಂದ್ರೆ ಸರ್ವೆ ನಲ್ಲಿ ಇದೆ ಇಲ್ಲ ಈಗ ಇದು ಇದು ಈಗ ಸರ್ವೆ ಮಾಡ್ಲತ್ತೀನಿ ಸರ್ವೆ ಆದ್ರ ಮೇಲೆ ಡಿಟೇಲ್ ಎಷ್ಟು ಮನಿ ಇದೆ ಎಕ್ಸಾಂಪಲ್ ಎಲ್ಲಾ ವಿಲೇಜಸ್ ನಲ್ಲಿ ಮಿನಿಮಮ್ ನಾಲ್ಕ ಲಿಂದ ಒಂಬತ್ತು ಮನೆ ಸುಮಾರು ಕಲೆ ಡ್ಯಾಮೇಜ್ ಮೋಸ್ಟ್ಲಿ ಅರ್ಧ ಮನೆ ತುಂಬಾ ಡ್ಯಾಮೇಜ್ ಆಗಿದೆ ಒಂದು ಯಾರ್ದು ಗೋಡಿ ಬಿದ್ದಿದೆ ಸ್ವಲ್ಪ ಸ್ವಲ್ಪ ಆ ಥರ ಟೋಟಲಿ ಒಂದು ಎಲ್ಲ ವಿಲೇಜ್ ನಲ್ಲಿ ಒಂದು ನಾಲ್ಕರಿಂದ ಒಂಬತ್ತು ಎಷ್ಟು ಪರಿಹಾರ ಕೊಡ್ತಾ ಎಲ್ಲ ಮಳೆ ನಿಂತಿದೆ ಸರ್ ಇನ್ನು ರೈತರ ಬೆಳೆ ಹಾನಿ ಸಂಬಂಧಪಟ್ಟ ಕೃಷಿ ಇಲಾಖೆ ಆಗಿರ್ಬೋದು ಕಂದಾಯ ಇಲಾಖೆ ಜಂಟಿಯಾಗಿ ಸರ್ವೆ ಕಾರನ ಮಾಡ್ತಾ ಇಲ್ಲ ಇನ್ನೂರಿಗೆ ಇಲ್ಲ ಆಲ್ರೆಡಿ ಹೆಲ್ಪ್ ಲೈನ್ ಒಂದು ಸಪ್ರೇಟ್ ಮಾಡಿದ್ದಾರೆ ಆ ಹೆಲ್ಪ್ ಲೈನ್ ನಂಬರ್ ಕೊಟ್ಟಿದ್ದಾರೆ ಆ ಹೆಲ್ಪ್ ಲೈನ್ ಆಲ್ಸೋ ಅವರು ಅದರಲ್ಲಿ ತಿಳಿಸ್ಬೋದು ಮತ್ತು ಡೈರೆಕ್ಟ್ ಎನ್ ಡಿಆರ್ ಎಫ್ ಅಂತ ಒಂದು ಸಿಸ್ಟಮ್ ಮಾಡಿದ್ರು ಮತ್ತು ಈಗ ನನ್ನ ಜೊತೆಗೆ ಬಂದಿದೆ ಅದು ಮೀಟಿಂಗ್ ಮಾಡ್ಲತ್ತೀನಿ ಎಷ್ಟು ಸರ್ವೆ ಮಾಡಿದ್ದಾರೆ ಏನೇನು ಮಾಡಿದ್ದಾರೆ ಇದು ಎಲ್ಲ ನಾ ಸ್ವಂತ ಆದ್ರ ಮೇಲೆ ನಾ ಡೀಟೇಲ್ ಮಾಹಿತಿ ಕೊಡ್ತೀನಿ ಇಲ್ಲಲ್ಲ ಅಲ್ಲಿ ಸ್ವಲ್ಪ ಬಿಟ್ಟು ಯಾರು ಹೋಗಿದ್ದಾರೆ ಅವರು ಇದನ್ನ ಎರಡು ಮೂರು ಸ್ಕೀಮ್ ಇದೆ ಸರ್ಕಾರದಿಂದ ಸಪ್ರೇಟ್ ಕೊಡ್ತಾರೆ ಯಾರದು ಇನ್ಸುರೆನ್ಸ್ ಕಟ್ಟಿದ್ದಾರೆ ಅವರಿಗೆ ಇನ್ಸೂರೆನ್ಸ್ ಫುಲ್ ಇನ್ಶೂರೆನ್ಸ್ ಸಂಕ್ಷನ್ ಆಗ್ತದೆ ಹೆಲ್ಪ್ ಲೈನ್ ಆಲ್ಸೋ ಅವರಿಗೆ ಯಾಕೆ ಕೊಟ್ಟಿದ್ದಾರೆ ಅಂದರೂ ಯಾರ್ದು ಅಲ್ಲಿ ಬಂದಿಲ್ಲ ನಮ್ಮ ಹತ್ರ ಅಂತ ಅವರು ತಿಳಿಸ್ಬೇಕಂತ ಪರಿಹಾರಕ್ಕೆ ಸಾಕಷ್ಟು ಸಮಸ್ಯೆ ಸೂಚನೆ ಇಲ್ಲ ಅದ್ರ ಸಲಗೆ ನಾನು ಏನು ಫಸ್ಟ್ ಸರ್ವೆ ಮಾಡಿ ನಮಗೆ ರಿಪೋರ್ಟ್ ಕೊಡ್ಬೇಕು ನಾನು ನಮ್ಮ ಡಿಸ್ಟಿಕ್ ಕಮಿಷನರ್ ಈಶ್ವರ್ ಖಂಡ್ರೆ ಅವರು ಆಮೇಲೆ ಅದು ರಿಪೋರ್ಟ್ ಬಂದ ಮೇಲೆ ನಾವು ಮತ್ತೆ ರೆವಿನ್ಯೂ ಮಿನಿಸ್ಟರ್ಗೆ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಜೊತೆಗೆ ಚರ್ಚೆ ಮಾಡಿ ಇಷ್ಟು ನಮ್ಮ ಏರಿಯಾಗೆ ನಮ್ಮ ಡಿಸ್ಟಿಕ್ಗೆ ಇಷ್ಟು ಲಾಸ್ ಆಗಿದೆ ನೀವು ಇಷ್ಟು ಅಮೌಂಟ್ ಕೊಡಲೇಬೇಕಂತ ನಾವು ಒತ್ತಡ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಈ ಕೆಲಸ ಮಾಡಿ ಮಾಡ್ತಾರೆ ಮನೆ ಬಿದ್ದವರಿಗೆ ಕೂಡಲೇ ನಾವು ಆನ್ ದಿ ಸ್ಪಾಟ್ ಒಂದು ಏಳು ಸಾವಿರ ರೂಪಾಯಿ ಅವರಿಗೆ ಕೊಡ್ಲತ್ತಿದ್ದು ಮತ್ತು ನೆಕ್ಸ್ಟ್ ಎಲ್ಲ ಡಿಟೇಲ್ಸ್ ಸರ್ವೆ ಆದ್ರ ಮೇಲೆ ಎಷ್ಟು ಲಾಸ್ ಆಗಿದೆ ಸಪ್ರೇಟ್ ಸಪ್ರೇಟ್ ಅವರಿಗೆ ಒಬ್ಬರದ್ದು ಫುಲ್ ಲಾಸ್ ಆಗಿದೆ ಒಬ್ಬರದ್ದು ಅರ್ಧ ಆಗಿದೆ ಆ ಥರ